ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಇವತ್ತಿನ ವಿಡಿಯೋ ಬಂದು ಹೇರ್ ಆಯಿಲ್ ಮನೆಯಲ್ಲೇ ಯಾವ ರೀತಿ ನಾವು ತರಿಸೋವಂಥ ಕೊಕೊನಟ್ ಆಯಿಲಿಗೆ ನಾವು ಯಾವ ರೀತಿ ಇಂಗ್ರೀಡಿಯೆಂಟ್ಸ್ ಹಾಕಿ ಹೇರ್ ಗ್ರೋತ್ ಫಾಸ್ಟಾಗಿ ಯಾವ ರೀತಿ ಬರುತ್ತೆ ಅಂಥೇಳಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಮೊದಲಿಗೆ ಆಯಿಲ್ನ ಬಿಸಿಗೆ ಇಡಬೇಕು. ಇದಕ್ಕೆ ಒಂದು ಹಿಡಿಯಷ್ಟು ಮೆಂತೆನ ಹಾಕಿ ಚೆನ್ನಾಗಿ ಬಿಸಿ ಹಾಕಬೇಕು ಮೆಂತೆ ಹಾಕಿದ ಮೇಲೆ. ಸೊ ಇದರಿಂದ ನಮ್ಮ ಹೇರ್ ಕೂಡ ತುಂಬ ತಿಕ್ಕಾಗಿ ಬರುತ್ತೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ಒಂದು 2 ಮಂತ್ಸ್ ಅಂತೂ ಯೂಸ್ ಮಾಡಿ ನಿಮಗೆ ರಿಸಲ್ಟ್ ಪಕ್ಕಾ ಗೊತ್ತಾಗುತ್ತೆ. ಈ ರೀತಿಯಾಗಿ ಹಾಕಿ ನೀಟಾಗಿ ಅದು ಬಾಯ್ಲ್ ಆಗಬೇಕು. ಈ ರೀತಿ ಚೆನ್ನಾಗಿ ಬಾಯ್ಲ್ ಆದ ನಂತರ ಇದಕ್ಕೆ ದಾಸವಾಳದ ಹೂವು, ಕೆಂಪು ದಾಸವಾಳ ಹೂವು ಮತ್ತು ಎಲೆನ ಅದಕ್ಕೆ ಹಾಕಬೇಕು. ಚೆನ್ನಾಗಿ ಹಾಕಿದ ಮೇಲೆ ಅದು ಕೂಡ ಎಣ್ಣೆಯಲ್ಲಿ ನೀಟಾಗಿ ಈ ರೀತಿ ಕುದಿ ಬರಬೇಕು. ಕುದೀತಾ ಇರುವಾಗಲೇ ನಂತರ ಅದಕ್ಕೆ ನಾನು ಒಂದು ಎರಡಷ್ಟು ಪೀಸ್ ಈರುಳ್ಳಿ ಹಾಕ್ತಾಯಿದ್ದೀನಿ. ನೀಟಾಗಿ ಬಾಯ್ಲ್ ಆಗಬೇಕು. ನಂತರ ಮೇಯ್ನಾಗಿ ಬೆಟ್ಟದ ನಲ್ಲಿಕಾಯಿ ಇರುತ್ತಲ್ಲ, ಒಂದು 4 ಹಾಕಬೇಕು. ನಂತರ ಇದಕ್ಕೆ ಕಪ್ಪು ಜೀರಿಗೆ ಅಂತ ಹೇಳ್ತಾರೆ, ಅದು ಕೂಡ ಒಂದು ಹಿಡಿಯಷ್ಟು ಹಾಕಿ, ನಂತರ ಒಂದು ಹಿಡಿಯಷ್ಟು ಕರಿಬೇವು ಹಾಕಿ, ನಂತರ ಇದು ನೀಟಾಗಿ ಚೆನ್ನಾಗಿ ಕುದಿಬೇಕು. ಆಮೇಲೆ ಇದನ್ನು ಒಂದು ಬಾಟಲಲ್ಲಿ ನಾವು ಸ್ಟಾಕ್ ಮಾಡಿ ಇಟ್ಕೋಬಹುದು. ರಿಸಲ್ಟ್ ನಿಮಗೆ 100% ಪಕ್ಕ ಹೇರ್ ಗ್ರೋತ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.